ಕೃತಜ್ಞತೆ ಇರುತ್ತಲ್ವ? ಬ್ಯಾಂಕಲ್ಲಿ ಅವರು ವಾಪಸ್ ತಗೊಂಡಾಗ ನಮಗೆ ಜೆ ಡಿ ಎಸ್ ಪಕ್ಷದವರು ವಾಪಸ್ ತಗೊಂಡಿದ್ದಾರೆ, ಅವ್ರಿಗೊಂದು thanks ವಂದನೆ ಅಂತ ಹೇಳೋದು ನಮ್ಮ ಧರ್ಮ ಇತ್ತು. ಅದನ್ನು ಮಾಡೋಣ ಅಂತ ನಾವು ಮಾತು ಕೊಟ್ವಿ. ಶ್ರೀರಾಮಪ್ಪನವ್ರಿಗೆ ನಾನು ಅಲ್ಲ, ಅದು ಯಾವುದು ಕಾಲೇಜ್, ಅಮರ್ಜ್ಯೋತಿ ಹತ್ರ ಕಾಲೇಜ್ ಹತ್ರ ಬಂದು ರಗಣ್ಣ ಎಲ್ಲ ಇದ್ದಾರೆ ಬನ್ನಿ ಅಂತ ಕರೆದ್ಬಿಟ್ಟು ಈ ಥರ ವೇದಿಕೆ ಒಂದು ಅಲ್ಲಿ ಸೃಷ್ಟಿ ಮಾಡಿಕೊಂಡು ಅವ್ರನ್ನ ಸನ್ಮಾನ ಮಾಡಿಬಿಟ್ಟು
ಅಮರ್ ಜ್ಯೋತಿ ಜೆ ಡಿ ಎಸ್ ಅಂತ ಹೇಳಿ
ಹಾಂ ಜೆ ಇಲ್ಲಿ ಬಂದು ಅವ್ರನ್ನ ಮಾತ್ರ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಹೀಯಾಳಿಸ್ತಾರೆ. ಅದೇ ಅಧ್ಯಕ್ಷರು ಚುನಾವಣೆ ಬಂದಾಗ ನಾನು ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಬೆಳಗ್ಗೆ ಒಂದು ಪಾರ್ಟಿ, ಮಧ್ಯಾಹ್ನ ಒಂದು ಪಾರ್ಟಿ, ಸಾಯಂಕಾಲ ಒಂದು ಪಾರ್ಟಿ, ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಆಯಾರಾಮ್ ಗಯಾರಾಮ್ ಅಂತ ಮಾಡಿದವ್ರನ್ನ ಅವ್ರು ಯಾರು ಅವ್ರನ್ನ ಪ್ರಸ್ತಾಪ ಎತ್ತೋದಿಲ್ಲ. ಹಿಂದುಳಿದವರು ಬ್ಯಾಕ್ವರ್ಡ್ ಕ್ಲಾಸ್ ಅಂದರೆ ಈ ಥರ ಇದು ಮಾಡೋದಾ? ನಾವು ಯಾವ ರೀತಿಯಲ್ಲೂ ನಾವು ಹಿಂದೆ ಬಿದ್ದಿಲ್ಲ. ನಾವು ಮುಖ್ಯವಾಗಿ ನನ್ನ ನನ್ನ ಸಮುದಾಯದವರಲ್ಲಿ ಒಂದು ಮನವಿ, ಯುವಕರು ಮುಖ್ಯವಾಗಿ ಎಲೆಕ್ಷನ್ ಬನ್ನಿ. ಅದಕ್ಕೆ ಎಕ್ಸಾಂಪಲ್ಲು ಸಕ್ಸಸ್ ಆಗಿದ್ದೀವಾ ಇಲ್ಲ ಅನ್ನೋದಕ್ಕೆ ನಮ್ಮ ಗ್ಯಾಸ್ ರಘು ಅವರೇ ಉದಾಹರಣೆ. ಅವ್ರ ವಾರ್ಡಲ್ಲಿ ಅವ್ರ ಮೇಲೆ ಕಂಟೆಸ್ಟ್ ಮಾಡಿದ್ದವರು ಎಲ್ಲ ರೀತಿಯಲ್ಲೂ ಪ್ರಬಲರೇ, ಎಲ್ಲ ರೀತಿಯಲ್ಲೂ ಪ್ರಬಲರೇ. ಆದರೆ ಅವರು ಸಕ್ಸಸ್ ಆಗ್ಲಿಲ್ವಾ? ಇಲ್ಲ. ಸೋತ್ವಿ ಅಂದರೆ ಅದೇನು ನಮ್ಮ ರಾಜಕೀಯ ಜೀವನನೇ ಅದೇ ಅಲ್ಲಿ ಪೂರ್ತಿ ಹೋಯ್ತಾ, ಮುಕ್ತಾಯ ಆಯ್ತಾ? ನಮ್ಮ ಗಣೇಶ್ ಅವರು ಒಂದ್ಸಲ ಸೋತಿದ್ರು ಅಂದರೆ ರಾಜಕೀಯಕ್ಕೆ ಆಮೇಲೆ ಕೆಲ್ಸಕ್ಕೆ ಬರಲ್ಲ ಅಂತಲ್ಲ. ಧೈರ್ಯವಾಗಿ ಮುನ್ನೋಗಿ ಎಲೆಕ್ಷನ್ನು ಅಂದರೆ ಸೋಲು ಗೆಲುವು ಇದ್ದೇ ಇರುತ್ತೆ. ಅದನ್ನು ಎರಡನ್ನೂ ಸ್ಪೋರ್ಟಿವ್ ಆಗಿ ತಗೋಬೇಕು. ಗೆದ್ರೂ ಸರಿಯೇ, ಸೋತ್ರೂ ಸರಿಯೇ. ಈ ರೀತಿ ಮತ್ತೆ ಮುಖ್ಯವಾಗಿ ನಾನು ಯುವಕರಲ್ಲಿ ನಮ್ಮ ನಮ್ಮ ಜನ್ರೇಷನ್ ಏನಿದೆ, ನಾವು ನೀವು ಯಾವುದೇ ಚುನಾವಣೆಗೆ ನಿಲ್ರಿ, ನಮ್ಮ ಸಹಕಾರ ನಿಮ್ಗಿರತ್ತೆ ಅಂತ ಈ ಸಂದರ್ಭದಲ್ಲಿ ಸಭಾ ಮುಖ ಸಭೆಯ ಮುಖಾಂತರ ನಿಮ್ಮನ್ನು ನಾನು ನಿಮ್ಮನ್ನೇ ಆಹ್ವಾನಿಸ್ತಾ ಇದ್ದೀನಿ. ರಾಜಕೀಯಕ್ಕೆ ನೀವು ಬನ್ನಿ. ಎಲೆಕ್ಷನಲ್ಲಿ ಸೋತ್ರೆ ಏನೂ ಇಲ್ಲ, ಸೋಲೋದು ಗೆಲ್ಲೋದು ಸಹಜ.
ನಿಮ್ಗೆ ಅವಕಾಶಗಳು ಎಲ್ಲಿರ್ತಾವೋ ಅಲ್ಲಿ ಬಂತು.
ಆ ಮತ್ತೆ ಇನ್ನೊಂದು, ಆ ಈ ಪಿ ಎಲ್ ಡಿ ಬ್ಯಾಂಕಲ್ಲಿ ಕೆಲವರು ಮುಖಂಡರು ನಾನು ಮತ್ತೆ ಹೇಳ ಮೊನ್ನೆ ಹೇಳಿದೆ, ನನಗೆ ಫೋನ್ ಮಾಡೋದು, ನಿಮ್ಮ ಶ್ರೀರಾಮಪ್ಪನ ವೈಸ್ ಪ್ರೆಸಿಡೆಂಟ್ ಮಾಡ್ಕೊಂಡ ಮಾಡೋಣ ಅಂದ್ಕೊಂಡಿದ್ವಿ ಅಂದರೆ ಇವರೆಲ್ಲ ವೈಸ್ ಪ್ರೆಸಿಡೆಂಟ್ ಮಾತ್ರ, ಆ ಗಟ್ಟಪ್ಪ ಅಂತ ಅವರು, ಮತ್ತು ಈ ಚೆನ್ನಾಪುರ ವೆಂಕಟೇಶ್ ಮುನ್ರತ್ನಪ್ಪ ಅಂತ ಇವರು ಮಾತ್ರ ವೈಸ್ ಪ್ರೆಸಿಡೆಂಟ್. ಪ್ರೆಸಿಡೆಂಟ್ ಕೊಡೋಂಗಿದ್ರೆ ಕೊಡ್ರೆ. ಶ್ರೀರಾಮಪ್ಪನಿಗೆ ಹೇಳಿದ್ದೇನೆ ನಾನು, ನೀವು ಟರ್ಮ್ಸ್ ಮಾಡ್ತೀರಾ, ನಮ್ಗೆ ಆರು ತಿಂಗಳು ಬರುತ್ತೋ ಹತ್ತು ತಿಂಗಳು ಬರುತ್ತೋ, ನೀವು ಅಧ್ಯಕ್ಷರು ಮಾಡೋಂಗಿದ್ರೆ ಮಾತ್ರ ಅದನ್ನು ಒಪ್ಕೋ. ವೈಸ್ ಪ್ರೆಸಿಡೆಂಟ್ ನಮ್ಗೆ ಬೇಕಾಗಿಲ್ಲ. ಪ್ರೆಸಿಡೆಂಟ್ ಮಾಡೋ ಅರ್ಹತೆ ಶ್ರೀರಾಮಪ್ಪನಿಗೆ ಇಲ್ವೇನು? ಪ್ರೆಸಿಡೆಂಟ್ ಮಾ ನಡೆಸುವಂಥ ಅರ್ಹತೆ ಅಥವಾ ಅವ್ರಿಗಿದೆ. ನಿಮ್ಮ ಸಭೆ ಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ನಿಮ್ಮ ನಿಮ್ಮಲ್ಲಿ ಇದು ಮಾಡ್ತಾ ಇದ್ದೀನಿ ಶ್ರೀರಾಮಪ್ಪನವರೇ, ನಮಗೆ ವೈಸ್ ಪ್ರೆಸಿಡೆಂಟ್ ಬೇಕಾಗಿಲ್ಲ. ಅಂಥ ಸಂದರ್ಭ ಬಂದಾಗ ನಮ್ಮ ಬೇಡಿಕೆ ಅಧ್ಯಕ್ಷರಿಗೆ ಆಗಿ ಬೇಕು ನಮಗೆ. ಅದನ್ನು ನಾವು ಸಂಘದ ಮುಖಾಂತರ ಇರ್ಬೋದು, ನಮ್ಮ ಹಿತೈಷಿಗಳ ಮುಖಾಂತರ ಇರ್ಬೋದು, ನಾವು ಅದನ್ನು ನಮ್ಮ ನಮ್ಮ ಬೇಡಿಕೆ ಶ್ರೀರಾಮಪ್ಪನ ಅಧ್ಯಕ್ಷರು ಮಾಡಬೇಕು, ಅದನ್ನು ಒಂದು ಬೇಡಿಕೆ.
ಸಮುದಾಯದ ಪರವಾಗಿ ಸಮುದಾಯದ ಪರವಾಗಿ ಬೇಡಿಕೆ.
ಶ್ರೀರಾಮಪ್ಪನವರು ಅಲ್ಲಿ ನಿಮಗೆ ಯಾರು ನಿಮ್ಗೆ ದುಡಿದಿದ್ದಾರೆ ಆ ಭಾಗದಲ್ಲಿ ನೀವು ಇದುವರೆಗೂ ಏನು ಒಳ್ಳೆಯ ಹೆಸರು ಇಟ್ಕೊಂಡಿದ್ದೀರ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀರಾ ಅನ್ನೋ ನಂಬಿಕೆ ನನ್ನ ಮೇಲಿದೆ. ನೀವು ಆಗಿರೋದಕ್ಕೆ ಮತ್ತು ಆಯ್ಕೆ ಆಗಿರೋದಕ್ಕೆ ಸಹಕರಿಸಿದವ್ರಿಗೆಲ್ರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ, ನಮ್ಮ ಮುಖಂಡರಿಗೂ ಸಹ ಈ ಸಭೆಗೆ ನಿಮ್ಮನ್ನೆಲ್ಲ ಆಹ್ವಾನಿಸೋದಕ್ಕೆ ಮತ್ತೊಮ್ಮೆ ಅವ್ರಿಗೂ ಸಹ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮತ್ತೊಬ್ಬ ಯುವಕ, ನಾನು ನಮ್ಮ ವಾಸುದೇವ್ ರೆಡ್ಡಿ ಬಗ್ಗೆ ಒಂದೇ ಒಂದೇ ಒಂದು ಸಣ್ಣ ಅಸಮಾಧಾನ ಇತ್ತು.
ఐదు గంటలు ఆరు గంటలు ఐదు నాలుగు
ಅದೇನಪ್ಪ ಅಂದರೆ, ರೈಟ್ ಪರ್ಸನ್ ಪಾರ್ಟಿ ರಾಂಗ್ ಅಲ್ಲ, ಅದಕ್ಕೆ ಇವಾಗ ಭವಿಷ್ಯತ್ತಿಲ್ಲ. ಸಿಕ್ಕಿದಾಗೆಲ್ಲ ಸರಿಯಪ್ಪ ನಿನಗೆಲ್ಲ ಅರ್ಹತೆ ಇದೆ, ಆದರೆ ನಿನ್ನ ಆ ರಾಜಕೀಯದಲ್ಲಿ ನಿನ್ನ ಸಿ ಪಿ ಎಂ ಪಕ್ಷದಲ್ಲಿ ನೀನು ಯಾವಾಗ ಬೆಳೆಯೋದು? ಮೊದಲಿಂದ ಅದು ಅದರ ಒಂದು ಗ್ರಾಫ್ ಏನಿದೆ ಅದು ಕಡಿಮೆ ಆಗ್ತಾ ಬರ್ತಾ ಇದೆ. ನಿನಗೆಲ್ಲ ಅರ್ಹತೆ ಇದೆ, ನೀನು ನಾನು ಎಲ್ಲರೂ ಬೇಕಾದರೆ ಇಲ್ಲಿ ಎಲ್ರಿಗಿಂತ ತುಂಬ ಚಿಕ್ಕ ವಯಸ್ಸಲ್ಲಿ ಹೋರಾಟ ಮಾಡಿಕೊಂಡು ಎಲ್ಲ ಚಳವಳಿಯಲ್ಲಿ ಭಾಗವಹಿಸ ಭಾಗವಹಿಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ನೀನು. ನಿನಗೆಲ್ಲ ಅರ್ಹತೆ ಇದೆ, ನೀನು ರಾಜಕೀಯವಾಗಿ ತುಂಬ ಒಳ್ಳೆಯ ಒಂದು ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ, ನಮ್ಮ ಪ್ರೋತ್ಸಾಹನೂ ಇರುತ್ತೆ. ನೀನು ಗೆದ್ದಿರ್ತಕ್ಕಂಥದ್ದು ನಮ್ಮ ಮುಖ್ಯವಾಗಿ ನಮ್ಮ ವಾಸುದೇವ್ ರೆಡ್ಡಿ ಜಿಲ್ಲಾ ಜಿಲ್ಲೆಯ ಮಟ್ಟದಲ್ಲಿ ಮೊದಲು ಕಮ್ಯುನಿಸ್ಟ್ ಪಕ್ಷದಲ್ಲಿದ್ದಂಥ ಎಸ್ ಎಫ್ ಐ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಕಾಂಗ್ರೆಸ್ಸಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಒಂದು ಏಳ್ನೂರು ಏಳ್ನೂರ ಐವತ್ತು ಮತ ಹಿಂದೆ ಬಿದ್ದು ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಹೋಗಿದ್ದಾರೆ. ಅದೇನು ಸಣ್ಣ ವಿಷಯನಾ? ಡಿಸ್ಟಿಕಲ್ಲಿ ಈ ಥರ ನೀವು ಆಯ್ಕೆಯಾಗಿರೋದಕ್ಕೆ ಇಂಥ ವ್ಯಕ್ತಿಗಳು ಮುಂದೆ ಬಂದಾಗ ನಮ್ಮೆಲ್ಲರ ಜವಾಬ್ದಾರಿ ಏನು ಅಂದರೆ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಅವ್ರಿಗೆ ಅವರನ್ನು ನಾವು ಆಹ್ವಾನಿಸಬೇಕು, ಪ್ರೋತ್ಸಾಹ ಕೊಡಬೇಕು. ಒಳ್ಳೆಯ ಒಂದು ವಾಗ್ಮಿಯಾಗಿದ್ದಾರೆ, ನ್ಯಾಯವಾದಿಗಳಾಗಿದ್ದಾರೆ, ರಾಜಕೀಯದಲ್ಲಿ ನಿಮಗೆ ಒಳ್ಳೆಯ ಭವಿಷ್ಯತ್ತು ಇದೆ ಅಂತ ನಾನು ಭಾವಿಸುತ್ತೇನೆ. ಆ ಒಂದು ರಾಜಕೀಯ ಭವಿಷ್ಯತ್ತು ಚೆನ್ನಾಗಿ ಬರಲಿ ಅಂತ ಆಶಿಸುತ್ತಾ, ದೇವರಲ್ಲಿ ಪ್ರಾರ್ಥಿಸುತ್ತಾ, ನಿಮಗೆ ನನ್ನ ನನಗೆ ನನ್ನ ನಿಮ್ಮನ್ನು ಅಬ್ಸರ್ವ್ ಮಾಡಿರೋ ಇದರಲ್ಲಿ ಒಳ್ಳೆಯ ರಾಜಕೀಯ ಒಂದು ಪ್ರಜ್ಞೆ ಇದೆ, ಅವೇರ್ನೆಸ್ ಇದೆ. ಕರೆಂಟ್ ಅಫೇರ್ಸಿಂದ ಹಿಡಿದು ಪ್ರತಿಯೊಂದು ನಾನು ನಿಮ್ಮ ಒಂದು ಇದನ್ನು ನಾನು ಇದು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದವ್ರನ್ನ ನೀವು ಅವರ ಸಹ ಇದು ಒಂದು ಪ್ರೋತ್ಸಾಹ ತಗೊಂಡು ಜೊತೆಗೂಡಿಸಿ ಒಳ್ಳೆಯ ಮಟ್ಟದಲ್ಲಿ ಎತ್ತರಕ್ಕೆ ರಾಜಕೀಯದಲ್ಲಿ ನೀವು ಬೆಳಿಬೇಕು ಅಂತ ಹಾರೈಸುತ್ತಾ, ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ನೀವು ತುಂಬ ಅರ್ಹರು ಅಂತ ನಾನು ಭಾವಿಸುತ್ತಾ, ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ನಾನು ಅಭಿನಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.